Hi friends, good morning, welcome back to my channel. ಇವತ್ತು ಬೆಳಗ್ಗೆನೇ ನಾನು home tour ಮಾಡ್ತಾಯಿದ್ದೀನಿ ನಮ್ಮ ಅಜ್ಜಿ ಮನೆದು. ಈ ಗಿಡಗಳನ್ನೆಲ್ಲ ಒಂದು ಕ್ಲಿಪ್ ತೊಗೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ಈ ಗಿಡಗಳೆಲ್ಲ ಒಂದೊಂದು ಸ್ವಲ್ಪ ಹೊತ್ತು ಎಲ್ಲ ಹೊರ್ಟೋಗುತ್ತೆ, ಹಂಗಾಗಿ ಬೆಳಗ್ಗೆನೇ ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ರೋಡ್ ಮಾಡ್ತಾರೆ ಅಂದ್ಬಿಟ್ಟು ಬೆಳಗ್ಗೆನೇ ಬಂದು ಹೇಳಿದ್ರು, ಎಲ್ಲ ಕ್ಲೀನ್ ಮಾಡ್ಕೊಳ್ರಮ್ಮ ಅಂತ. ಹಾಗಾಗಿ ಮಳ್ಳೆ ಹೂವು ಎಲ್ಲ ಚೆನ್ನಾಗಿ ಬಿಟ್ಟಿತ್ತು, ಮತ್ತು ಕಣಗ್ಲು ಹೂವು ಕ ಸಹ ಬಿಟ್ಟಿತ್ತಲ್ಲ, ಎಲ್ಲದನ್ನು ಬಿಡಿಸ್ಕೊಂಡ್ವಿ. ಬಟ್ ತುಂಬಾ ಬೇಜಾರಾಯಿತು ಈ ಗಿಡಗಳನ್ನೆಲ್ಲ ತೆಗಿತಾರೆ ಅಂದಿದ್ದಕ್ಕೆ. ಇನ್ನು ಮನೆ ಮುಂದೆಗಡೆ ಇಷ್ಟೆಲ್ಲ ಗಿಡಗಳಿದೆ. ಇಲ್ಲಿಂದನೇ ನಾನು ಹೋಮ್ ಟೂರ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇಲ್ಲಿಂದ ಎಂಟ್ರೆನ್ಸ್ ಬಂದು ಈ ಥರ ಇದೆ. ಕಲ್ಲೆಲ್ಲ ಹಾಕ್ಕೊಂಡಿದ್ದಾರೆ ಮುಂದೆಗಡೆ. ಇಲ್ಲಿ ಸ್ವಲ್ಪ ನೀರಿಗೆ ತೊಂದರೆ ಇರೋದ್ರಿಂದ ಎಲ್ಲ ಬಕೆಟು ಬಿಂದಿಗೆ ಎಲ್ಲದರಲ್ಲೂ ನೀರು ತುಂಬಿಟ್ಕೊಂಡಿದ್ದಾರೆ. ಇನ್ನು ಈ ಕಡೆ ಎಂಟ್ರೆನ್ಸ್ ಬಂದು ಇದೆ ಬಾಗಿಲು. ಇನ್ನು ಈ ಕಡೆ ಬಟ್ಟೆ ಎಲ್ಲ ಒಣಗಾಕೊಳ್ಳೋಕೆ ಹಾಕ್ಕೊಂಡಿದ್ದಾರೆ ದಾರಗಳೆಲ್ಲ. ಇನ್ನು ಹೀಗಿದೆ ಎಂಟ್ರೆನ್ಸು. ಇನ್ನು ಇದೇ ಮನೇಲಿ ನಮ್ಮ ಅಣ್ಣ ಹುಟ್ಟಿರೋದು, ನಾನು ಹುಟ್ಟಿರೋದು ಕೂಡ. ಇನ್ನು ಇಲ್ಲಿ ಒಳಗಡೆ ಬಂದರೆ ಮೊದಲಿಗೆ ಹಾಲ್ ಸಿಗುತ್ತೆ. ಹಾಲಲ್ಲಿ ಬಂದು ಒಂದು ದ ದಿವಾನ್ ಕಾಟ ಮಂಚನೋ ಗೊತ್ತಿಲ್ಲ, ಅದು ಸ್ವಲ್ಪ ದೊಡ್ಡದಾಗಿದೆ, ಹಂಗಾಗಿ ಮಂಚನೇ ಅಂತ ಹೇಳ್ತೀನಿ. ಡಬಲ್ ಕಾಟ್ ಅನ್ಕೋಬೋದು, ಆ ಥರ ಇದೆ. ಮತ್ತು ಇಲ್ಲಿ ದೇವ್ರುಗಳ ಫೋಟೋ ಎಲ್ಲ ಇಟ್ಟಿದ್ದಾರೆ. ಇನ್ನು ಈ ಕಡೆ ಬಾಗಿಲಿಂದಗಡೆ ಬಂದು ಒಂದು ಹಳೇದು ಟಿ ವಿ ಸ್ಟ್ಯಾಂಡ್ ಇತ್ತು, ಅದನ್ನು ಇಟ್ಕೊಂಡಿದ್ದಾರೆ. ಅದರಲ್ಲಿ ಕುಲ್ಮೆಗೆ ಬೇಕಾಗಿರೋ ಐಟಮ್ಸು ಮತ್ತು ನೀರು ಕ್ಯಾನು ಎಲ್ಲ ಇಟ್ಟಿದ್ದಾರೆ. ಇನ್ನು ಈ ಕಡೆ ಬಂದು ಆವಾಗೆಲ್ಲ ನಮ್ಮ ಅಜ್ಜಿ ಇದೆಲ್ಲ ಹಾಕ್ಕೊತಾ ಇದ್ರು, ಮಕ್ಕಳು ಫೋಟೋಗಳು, ದೇವ್ರ ಫೋಟೋಗಳು ಚೆನ್ನಾಗಿದ್ದೆ ಅಂದರೆ ಅದನ್ನೆಲ್ಲ ಗೋಡೆಗೆ ಹಾಕ್ಕೊಳ್ಳೋರು. ಮತ್ತು ಇನ್ನು ಇದು ನಮ್ಮ ಚಿಕ್ಕ ಮಾವನ ಮದುವೆದು ಒಂದು ಏನಂತಾರೆ ಗೊತ್ತಿಲ್ಲ, ಅದು ಬ್ಯಾನರ್ ಥರದ್ದು. ಇನ್ನು ಇದು ಕ್ಯಾಲೆಂಡರ್ ನೋಡಿ, ಎರಡು ಸಾವಿರದ ಒಂಬತ್ತರದ್ದು ಅದ್ರದ್ದು ಇಟ್ಟಿದ್ದಾರೆ ಇನ್ನು, ಯಾಕಂದರೆ ಇದರಲ್ಲಿ ಕೃಷ್ಣ ರಾಧೆ ಇದ್ದಾರೆ, ಅದಕ್ಕೋಸ್ಕರ ಅದನ್ನಿಟ್ಟಿದ್ದಾರೆ. ಮತ್ತಿದು ದೇವ್ರ ಫೋಟೋಗಳು ಎಲ್ಲ ಇಲ್ಲಿ ಲೈನಾಗಿ ಹಾಕ್ಕೊಂಡಿದ್ದಾರೆ. ಐದು ದೇವ್ರ ಫೋಟೋಗಳಿದೆ. ಮಾಮೂಲಿ ಸರಸ್ವತಿ, ಲಕ್ಷ್ಮೀ, ಗಣೇಶ ಮತ್ತು ವೆಂಕಟರಮಣ ಸ್ವಾಮಿ, ಮತ್ತು ಇನ್ನೊಂದು ಲಾಸ್ಟಲ್ಲಿ ಯಾವುದೋ ಇದೆ. ಇನ್ನು ಈ ಕಡೆ ಚಿಕ್ಕದಾಗಿ ಒಂದು ಲಕ್ಷ್ಮೀ ದೀಪ ಇಟ್ಕೊಂಡು ಶಾರದಾ ದೇವಿದು ಒಂದು ವಿಗ್ರಹ ಇಟ್ಕೊಂಡು ಇದ್ದಾರೆ. ಇನ್ನು ಈ ಕಡೆ ಮೀನಾಕ್ಷಿ ದೇವಿ ಫೋಟೋ ಇಟ್ಕೊಂಡಿದ್ದಾರೆ. ಇನ್ನೊಂದು ಗೋಡೆಗೆ ನೇತಾಕೋದೇನೋ ಒಂದು ಶೋ ಕೊಟ್ಟಂದರೆ ಇನ್ನು ಈ ಕಡೆ ಒಂದು ಗಡಿಯಾರ ಇದೆ. ಮತ್ತು ಈ ಕಡೆ ಇದು ನಮ್ಮ ಮನೇಲಿತ್ತು ಮೊದಲು ಫೋಟೋ ಇದು. ನಾನು, ಅಣ್ಣ ಮತ್ತು ನಮ್ಮ ಅಪ್ಪ ಅಮ್ಮಂದಿರೋದು ನಾವು ಮಾಡಿಸ್ಕೊಂಡು ಇಟ್ಕೊಂಡಿದ್ವಿ. ನಮ್ಮ ಅಜ್ಜಿ ತೊಗೊಂಡೋಗಿ ಇಟ್ಕೊಂಡಿದ್ದಾರೆ ನೆನಪಿಗಿರಲಿ ಅಂದ್ಬಿಟ್ಟು. ಇನ್ನು ಈ ಕಡೆ ಪುನೀತ್ ಅವ್ರ ಫೋಟೋ ಇಟ್ಕೊಂಡಿದ್ದಾರೆ, ಮತ್ತು ರಾಧಾಕೃಷ್ಣ ಫೋಟೋ. ಇನ್ನು ಈ ಕಡೆ ನಮ್ಮ ಅಜ್ಜಿದಿರೋ ಫೋಟೋ, ಅವ್ರ ಅಕ್ಕ ತಂಗಿದಿರೋ ಫೋಟೋ ಅದು. ಮತ್ತು ಅವರ ನಮ್ಮ ಮಾವನ ಮಕ್ಕಳನ್ನ ಎತ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡಿರೋದೊಂದು ಇಟ್ಕೊಂಡಿದ್ದಾರೆ. ಇನ್ನು ಇವಳು ನಮ್ಮ ದೊಡ್ಡ ಮಾವನ ಮಗಳು ಫೋಟೋ ಇದು, ಚಿಕ್ಕ ವಯಸ್ಸಿಂದು. ಇನ್ನು ನಾನು ನಮ್ಮ ಅಜ್ಜಿ ಇರೋ ಫೋಟೋ ಒಂದು. ಇನ್ನು ಈ ಕಡೆ ಸ್ಕ್ರೀನ್ ಪಕ್ಕ ಒಂದು ಹೂವಿನ ಬೊಕ್ಕೆದೊಂದು ಇಟ್ಕೊಂಡಿದ್ದಾರೆ. ಮತ್ತು ಎಂಟ್ರೆನ್ಸು ಒಳಗಡೆ ಎಂಟ್ರಿ ಆಗೋ ಥರ ಸ್ಕ್ರೀನ್ ಹಾಕ್ಕೊಂಡು ಪಕ್ಕದಲ್ಲಿ ಹೂವಿನ ಹಾರ ಥರ ಹಾಕ್ಕೊಂಡಿದ್ದಾರೆ. ಅದ್ರ ಮೇಲ್ಗಡೆ ಬಂದು ಒಂದು ಚೆ ಫೋಟೋ ಫ್ರೇಮ್ ಹಾಕ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ದೊಡ್ಡಪ್ಪತಿರು, ತಾತ ಎಲ್ಲ ಇರೋದು ಹಳೆ ಫೋಟೋ ಇದು, ಅದನ್ನ ಇಟ್ಕೊಂಡಿದ್ದಾರೆ. ಇನ್ನು ಈ ಕಡೆ ಬಂದು ಅಡುಗೆ ಮನೆ ಬಾಗಿಲು ಮೇಲ್ಗಡೆ ಬಂದು ಒಂದು ಇದು ನಮ್ಮ ಅಕ್ಕಂದ್ರದ್ದು, ಅಣ್ಣಂದ್ರು, ಮಾವಂದಿರ್ದು ಲಗ್ನ ಪತ್ರಿಕೆಗಳನ್ನ ಈ ರೀತಿ ಜೋಡಿಸಿ ಇಟ್ಕೊಂಡಿದ್ದಾರೆ. ಸುಮಾರು ಒಂದು ನಾಲ್ಕೈದು, ಐದರ ಮೇಲೆ ಐದು ಇದೆ ಅಂದ್ಕೊತೀನಿ, ಅಷ್ಟು ಲಗ್ನ ಪತ್ರಿಕೆನ ಆ ರೀತಿ ಜೋಡಿಸಿಟ್ಕೊಂಡಿದ್ದಾರೆ. ಇನ್ನು ಇದು ನಮ್ಮ ಮುತ್ತಜ್ಜಿ ತಾತ, ನಮ್ಮ ಅಜ್ಜಿಯವರ ಅಪ್ಪ ಅಮ್ಮನ ಫೋಟೋ ಇದು. ಇನ್ನು ಇದು ಒಂದು ಮಿರರು, ದೊಡ್ಡ ಮಿರರು ಹಾಕ್ಕೊಂಡಿದ್ದಾರೆ ಇಲ್ಲಿ. ಇನ್ನು ಬಾಚಣಿಗೆ ಇಟ್ಕೊಳ್ಳೋದೊಂದು ಸ್ಟ್ಯಾಂಡು. ಇನ್ನು ಈ ಕಡೆ ಚಿಕ್ಕದಾಗಿ ಓಪನ್ ಶೋಕೇಸ್ ಅಂತಲೇ ಹೇಳ್ಬೋದು ಇದನ್ನು. ಇಲ್ಲಿ ಒಂದು ಲಕ್ಷ್ಮೀ ವಿಗ್ರಹ ಇಟ್ಕೊಂಡಿದ್ದಾರೆ. ಮತ್ತು ಇನ್ನು ಸಾಯಿಬಾಬಾ, ಬುದ್ಧ, ಮತ್ತು ನಮ್ಮ ತಾತ ಅಜ್ಜಿ ಫೋಟೋ, ಮತ್ತು ಕೆಲವೊಂದು ಶೋ ಪೀಸಸ್ ಇಟ್ಕೊಂಡಿದ್ದಾರೆ. ಇನ್ನು ಈ ಕಡೆ ಕೆಳಗಡೆ ಕೃಷ್ಣ ರಾಧೆ ಫೋಟೋ ಇಟ್ಕೊಂಡಿದ್ದಾರೆ. ಇನ್ನು ಈ ಕಡೆ ಹೂವಿನ ಕುಂಡಗಳು ಇಟ್ಕೊಂಡಿದ್ದಾರೆ. ಇನ್ನು ಈ ಕಡೆ ಟಿ ವಿ ಮೇಲ್ಗಡೆ ಬಂದು ಒಂದು ಜಿಂಕೆ, ಮತ್ತು ನಮ್ಮ ತಾತ ಅಜ್ಜಿ ಕುಲ್ಮೆ ಕೆಲಸ ಮಾಡ್ತಾರಲ್ಲ, ಅದು ಫೋಟೋ ಎಲ್ಲ ತೆಗೆಸ್ಕೊಂಡು ನಮ್ಮ ಅಣ್ಣಂಗೆ ಹೇಳಿದರು ಫ್ರೇಮ್ ಮಾಡಿಸ್ಕೊಡು ಅಂತ. ಅವನು ಬೆಂಗಳೂರಿಂದನೇ ಫ್ರೇಮ್ ಮಾಡಿಸ್ಕೊಂಡೋಗಿ ತೊಗೊಂಡೋಗಿ ಕೊಟ್ಟಿದ್ರು. ಇನ್ನು ಈ ಕಡೆ ಸ್ವಿಚ್ ಬೋರ್ಡು ಮತ್ತು ಟಿ ವಿ ಇದೆ. ಇನ್ನು ಕೆಳಗಡೆ ಬಂದು ಒಂದು ಟೀಪ ಇಟ್ಕೊಂಡಿದ್ದಾರೆ. ಅದು ವರಮಹಾಲಕ್ಷ್ಮಿ ಹಬ್ಬ ಮಾಡೋವಾಗ ಮಾತ್ರ ಅದು ಹೊರಗಡೆ ಬರುತ್ತೆ, ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಅಲ್ಲೇ ಇರುತ್ತೆ. ಇನ್ನು ಈ ಕಡೆ ಬಂದು ಒಂದು ಕಿಟಕಿ ಇದೆ, ಅದ್ರ ಕೆಳಗಡೆ ಬಂದು ಒಂದು ಸೋಫಾ ಹಾಕ್ಕೊಂಡಿದ್ದಾರೆ. ಇದು ಸುಮಾರು ಒಂದು ಹದಿನೈದು ವರ್ಷನೇ ಆಗಿದೆ ಅನಿಸುತ್ತೆ ಈ ಸೋಫಾ ಮಾಡಿ, ನಮ್ಮ ಮಾಮನೇ ಮಾಡಿರೋದು, ಅದು ಇಟ್ಕೊಂಡಿದ್ದಾರೆ. ಇನ್ನು ಈ ಕಡೆಯಿಂದ ಹಾಲ್ ವ್ಯೂ ಈ ಥರ ಇದೆ. ಮನೆ ಹಾಲಲ್ಲೊಂದು ರಂಗೋಲಿ ಸಹ ಹಾಕಿದ್ದಾರೆ ನೋಡಿ.
ಇನ್ನು ಫುಲ್ ಹಾಲ್ ವ್ಯೂ ಬಂದು ಈ ರೀತಿ ಇದೆ. ಮತ್ತು ಮೇಲ್ಗಡೆ ಬಂದು ಅಟ್ಟ ಥರ ಮಾಡ್ಕೊಂಡಿದ್ದಾರೆ. ಅದು ಈಗ ನಮ್ಮ ಚಿಕ್ಕ ಮಾಮನ ಮದುವೆ ಟೈಮಲ್ಲಿ ಮಾಡಿಸಿದ್ದು. ಹಿಂದೆಗಡೆದು ಬಂದು ಹಳೇದ ಹಳೇದೇ ಇತ್ತು. ಇನ್ನು ಅಡುಗೆ ಮನೆ ಬಂದು ಈ ಕಡೆ ಹಾಲಿಂದ ಬಂದರೆ ರೈಟ್ ಸೈಡ್ಗೆ ಇದೆ. ಇನ್ನು ಇಲ್ಲಿ ಒಂದು ಬೆಳಕು ಬರೋ ಥರ ಒಂದು ಎಂಜಿನ್ ಗ್ಲಾಸ್ ಬರುತ್ತಲ್ಲ, ಅದೊಂದು ಹಾಕಿಸ್ಕೊಂಡಿರೋದ್ರಿಂದ ಆಲ್ಮೋಸ್ಟ್ ಬೆಳಕು ಸ್ವಲ್ಪ ಇದ್ದೇ ಇರುತ್ತೆ ಯಾವಾಗ್ಲೂ. ಇನ್ನು ಇಲ್ಲಿ ಒಂದು ಮೂರು ಕಟ್ಟೆ ಥರ ಸ್ಟ್ಯಾಂಡ್ ಅಂದರೆ ಸಜ್ಜೆಗಳು ಮಾಡಿದ್ದಾರೆ. ಅದರಲ್ಲಿ ಡೈಲಿ ಯೂಸ್ ಮಾಡುವಂಥ ಕಾಳುಗಳು, ಖಾರದ ಪುಡಿ, ಉಪ್ಪು ಅವೆಲ್ಲ ಇಟ್ಕೊಂಡಿದ್ದಾರೆ. ಇನ್ನು ಕೆಳಗಡೆ ಒಂದು ಸ್ಟೆಪ್ಪಲ್ಲಿ ಬಂದು ಅಕ್ಕಿ, ರಾಗಿ ಹಿಟ್ಟು ಅವೆಲ್ಲ ಇಟ್ಕೊಂಡಿದ್ದಾರೆ. ಇನ್ನು ಲಾಸ್ಟ್ ಸ್ಟೆಪ್ಪಲ್ಲಿ ಬಂದು ಒಲೆ ಇದೆಯಲ್ವಾ, ಒಲೆಗೆ ಬೇಕಾಗಿರೋ ಸೌದೆಗಳನ್ನ ಇಟ್ಕೊಂಡಿದ್ದಾರೆ. ಒಲೆಲೂ ಸಹ ಈಗಲೂ ನಮ್ಮ ಅಜ್ಜಿ ಅಡುಗೆ ಮಾಡ್ತಾರೆ, ಮತ್ತು ಗ್ಯಾಸ್ನಲ್ಲೂ ಸಹ ಮಾಡ್ಕೊತಾರೆ. ಗ್ಯಾಸ್ ಈ ರೊಟ್ಟಿ ಎಲ್ಲ ಮಾಡ್ತಾರಲ್ವ, ಹಂಗಾಗಿ ಬೇಗ ಗ್ಯಾಸ್ ಖಾಲಿ ಆಗುತ್ತೆ ಅಂದ್ಬಿಟ್ಟು ಒಲೆ ಒಲೆಯಲ್ಲೂ ಮಾಡ್ತಾರೆ. ಒಲೆ ಚೆನ್ನಾಗಿದೆ, ಅದರಲ್ಲಿ ಅದರಲ್ಲೂ ಅಡುಗೆ ಮಾಡ್ತಾರೆ, ಗ್ಯಾಸ್ನಲ್ಲೂ ಸಹ ಮಾಡ್ಕೊತಾರೆ. ಗ್ಯಾಸು ಅವರಿಗೆ ಹಂಗಾಗಿನೇ ಅವ್ರಿಗೆ ಆರು ತಿಂಗಳು ಏಳು ತಿಂಗಳು ಆ ರೀತಿ ಬರುತ್ತೆ ಅವ್ರಿಗೆ ಗ್ಯಾಸು. ಇನ್ನು ಈ ಕಡೆ ಒಂದು ಚಿಕ್ಕದಾಗಿ ಒಂದು ಕಿಟಕಿ ಇದೆ. ಇದಾದಮೇಲೆ ಇದ್ರ ಕೆಳಗಡೆನೇ ಒಂದು ಕ ಸಜ್ಜೆ ಮಾಡಿಸಿದ್ದಾರೆ. ಆ ಸಜ್ಜೆ ಮೇಲೆ ಗ್ಯಾಸ್ ಸ್ಟವ್ ಇಟ್ಕೊಂಡಿದ್ದಾರೆ. ಮತ್ತು ಅದೇ ಸಜ್ಜೆಲೇ ಒಂದು ಸಿಂಕ್ ಕೂಡ ಇದೆ. ಅದು ಬಳಸಲ್ಲ, ಹಳ್ಳಿ ಮನೆ ಅಲ್ವಾ, ನೆಲ್ಲಿ ಏನೂ ಇಲ್ಲ ಅಂದ್ಬಿಟ್ಟು ಅದು ಬಳಸ್ತಾ ಇಲ್ಲ. ಇನ್ನು ಗುದ್ದ ಗಿದ್ದ ಎಲ್ಲ ಬಂದ್ಬಿಡುತ್ತೆ ಅಂದ್ಬಿಟ್ಟು ಬಳಸ್ತಾ ಇಲ್ಲ. ಇನ್ನು ಕೆಳಗಡೆ ಸಿಲಿಂಡ್ರ್ ಇಟ್ಕೊಂಡಿದ್ದಾರೆ. ಇನ್ನು ಮೇಲ್ಗಡೆ ಒಂದು ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೊಂದು ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ. ಇನ್ನು ಈ ಕಡೆ ಒಂದು ಚಿಕ್ಕದೊಂದು ಪಾತ್ರೆ ಸ್ಟ್ಯಾಂಡು, ಅಲ್ಲೊಂದು ಹಲಗೆ ಹಾಕ್ಕೊಂಡು ಅಲ್ಲಿ ತಪ್ಪಲೆಗಳೆಲ್ಲ ಜೋಡಿಸ್ಕೊಂಡಿದ್ದಾರೆ. ಇನ್ನು ಆ ಕಡೆ ಸಿಂಕ್ ಪಕ್ಕ ಒಂದು ಮಿಕ್ಸಿ ಇಟ್ಕೊಂಡಿದ್ದಾರೆ. ಇನ್ನು ಅಲ್ಲಿ ಒಂದು ಪಟ್ಟಿ ಹಾಕ್ಕೊಂಡು ಅಲ್ಲಿ ಚಿಕ್ಕ ಚಿಕ್ಕ ಮೊಳೆಗಳನ್ನ ಹಾಕ್ಕೊಂಡು ಸೌಟು, ಅನ್ನದ ಕೈಯೆಲ್ಲ ನೇತಾಕೊಳ್ಳೋಕೆ ಇಟ್ಕೊಂಡಿದ್ದಾರೆ. ಇನ್ನು ಇದಿಷ್ಟು ಅಡುಗೆ ಮನೆ. ಇನ್ನು ಇಲ್ಲಿಂದ ಬಂದು ಹೊರಗಡೆ ಬಂದರೆ ರೈಟ್ ಸೈಡ್ಗೆ ಒಂದು ಈ ಕಡೆ ರೂಮು ಅಲ್ಲ ಹಾಲು ಅಲ್ಲ ಆ ರೀತಿ ಇದೆ.
ಯಾಕದು ಈ ರೀತಿ ಇದೆ ಅಂದರೆ, ಫಸ್ಟು ಕಟ್ಟಿದ ಮನೆಯೇ ಇದು ಹಿಂದೆಗಡೆ ಮನೆ. ಮುಂದೆಗಡೆ ಏನೂ ಇರಲಿಲ್ಲ. ಅದು ನಮ್ಮ ದೊಡ್ಡ ಮಾಮನ ಮದುವೆ ಟೈಮಲ್ಲಿ ಕಟ್ಟಿದ್ದದು. ಹಂಗಾಗಿ ಇದು ಆ ಕಡೆ ರೂಮು ಎಲ್ಲ ಹಾಲು ಎಲ್ಲ ಆ ರೀತಿ ಇದೆ, ದೊಡ್ಡದಾಗಿದೆ ಮಾತ್ರ. ಇನ್ನು ಈ ಕಡೆ ಇಲ್ಲೇ ದಿವಾನ್ ಕಾಟ್ ಒಂದು ಇಟ್ಕೊಂಡಿದ್ರು, ಅದ್ರ ಮೇಲೆ ಲಗೇಜ್ ಎಲ್ಲ ಇಟ್ಟಿದ್ವಿ. ಇನ್ನಿಲ್ಲಿ ಮೇಲ್ಗಡೆ ಒಂದು ಇದು ಆವಾಗ ಮುಂದೆಗಡೆ ಹೇಗೆ ಇಟ್ಕೊಂಡಿದ್ದಾರೋ ಅದೇ ರೀತಿ ಇದು ಹಾಲ್ ಅಲ್ವಾ, ಹಂಗಾಗಿ ಇಲ್ಲೂ ಒಂದು ಸ್ಟ್ಯಾಂಡೆಲ್ಲ ಹಾಕ್ಕೊಂಡು ದೇವ್ರ ಫೋಟೋಗಳನ್ನ ಹಾಕ್ಕೊಂಡಿದ್ದಾರೆ. ಇನ್ನು ಇಲ್ಲೊಂದು ಕಿಟಕಿ ಇದೆ, ಅಲ್ಲಿ ಎಲ್ಲ ಒಂದು ಕನ್ನಡಿ ಇಟ್ಕೊಂಡು ಏನು ಪೌಡರು ಕ್ರೀಮು ಎಲ್ಲ ಇಟ್ಕೊಂಡಿದ್ದಾರೆ ಅಲ್ಲಿ. ಇಲ್ಲೊಂದು ಶೋಕೇಸ್ ಇತ್ತು, ಆವಾಗ ಗ್ಲಾಸ್ ಎಲ್ಲ ಇತ್ತು, ಅದೇನೋ ಗೆದ್ದಲು ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ಎಲ್ಲ ತೆಗೆದ್ಬಿಟ್ಟು ಸಿಮೆಂಟ್ ಎಲ್ಲ ಹಾಕ್ಕೊಂಡು ಮಾಡ್ಕೊಂಡಿದ್ದಾರೆ. ಅದ್ರ ಮೇಲೆ ನಮ್ಮ ಅಮ್ಮನ ಫೋಟೋ, ನಮ್ಮಮ್ಮ ನಮ್ಮ ಮಾಮಂದಿರ ಮಾಮಂದಿರ್ದು ಫೋಟೋ ಇತ್ತು, ಅದನ್ನು ತೆಗೆದು ಎಲ್ಲಿಟ್ಟಿದ್ದಾರೋ ಗೊತ್ತಿಲ್ಲ. ಕೇಳಿದೆ, ಅದೆಲ್ಲೋ ಇಟ್ಟಿದ್ದೀನಿ ಅಂದರು, ಸುಮ್ಮನಾದೆ. ಆಮೇಲೆ ಫೋಟೋ ಅದು ಸಿಕ್ಕಿದ್ರೆ ಅದು ಒಂದು ಫೋಟೋ ಹಾಕ್ತೀನಿ ಯಾವಾಗಲಾದರೂ. ಇನ್ನು ಈ ಕಡೆ ಹಾಸಿಗೆಗಳನ್ನೆಲ್ಲ ಈಗ ಎಲ್ಲರೂ ಬಂದರೆ ಹಾಸಿಗೆಗಳು ಬೇಕಲ್ವ, ಹಂಗಾಗಿ ದಟ್ಟ ಹಾಸಿಗೆಗಳೆಲ್ಲ ಈ ಕಡೆ ಇಟ್ಕೊಂಡಿದ್ದಾರೆ. ಇನ್ನು ಈ ಕಡೆ ಎರಡು ಬೀರು ಇದೆ, ಒಂದು ಬೀರು ಹಳೇದೊಂದು, ಇನ್ನು ಈ ಕಡೆದೊಂದು, ಈ ಕಡೆ ಒಂದು ಬೀರು ಇದೆ, ದೊಡ್ಡದು ಬೀರು, ಇನ್ನೊಂದು ಚಿಕ್ಕ ಬೀರು. ಈ ಕಡೆ ಬಟ್ಟೆ ಹ್ಯಾಂಗ್ ಮಾಡ್ಕೊಳಕ್ಕೊಂದು ಪಟ್ಟಿ ಹಾಕ್ಕೊಂಡಿದ್ದಾರೆ. ಇನ್ನು ಆ ಕಡೆ ಹೋದರೆ ಅಟ್ಟ ಸಿಗುತ್ತೆ, ಅಟ್ಟಕ್ಕೆ ಏಣಿ ಹಾಕ್ಕೊಂಡು ಹೋಗಬೇಕು. ಇನ್ನು ಇದಿಷ್ಟು ರೂಮ್ ಅಂತಲೇ ಹೇಳ್ತೀನಿ ಇದನ್ನು, ಯಾಕಂದರೆ ರೂಮ್ ಥರನೇ ಇದೆ, ಬಳಸ್ಕೊತೀವಿ ನಾವು ಹಂಗಾಗಿ. ಈ ಕಡೆ ರಾಗಿ ಮೂಟೆಗಳೆಲ್ಲ ಇಟ್ಕೊಂಡಿದ್ದಾರೆ. ಇನ್ನು ಇಲ್ಲೊಂದು ಬಳೆ ಸ್ಟ್ಯಾಂಡ್ ಇದೆ. ಇನ್ನು ಆ ಕಡೆ ಒಂದು ಬಾಗಿಲು ಇದೆಯಲ್ಲ. ಇನ್ನು ಈ ರೂಮ್ ವ್ಯೂ ಬಂದು ಈ ರೀತಿ ಇದೆ ಫುಲ್ಲು. ಇದು ಕಡಪ ಕಲ್ಲು ಏನೋ ಅಂತಾರೆ, ಅದು ಹಾಕ್ಸಿರೋದು ಇದು ಫಸ್ಟು. ಇನ್ನಲ್ಲಿ ಏಣಿ ಹಾಕಿದಾರಲ್ಲ, ಬನ್ನಿ ಅಲ್ಲೂ ತೋರಿಸ್ತೀನಿ ಹೇಗಿದೆ ಅಂತ ಅಟ್ಟ. ಇಲ್ಲೆಲ್ಲ ನಾವು ಆವಾಗ ಚಿಕ್ಕ ವಯಸ್ಸಲ್ಲಿ ಹೋಗಿ ಮೇಲ್ಗಡೆ ಕುತ್ಕೊಂಡು ಆಟ ಆಡ್ತಾಯಿದ್ವಿ, ಅದೆಲ್ಲ ಒಂದು ಮೆಮೊರಿ. ಈಗ ಎಲ್ಲ ಯಾರು ಹೋಗ್ತಾರೆ, ಯಾರು ಹೋಗೋದಿಲ್ಲ ಅಷ್ಟಾಗಿ. ಈಗಿದೆ ನೋಡಿ, ಅವಾಗೆಲ್ಲ ಫುಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಆಟ ಆಡ್ಕೊಂಡು ಕುತ್ಕೊಳ್ಳುವು. ಈಗೆಲ್ಲ ತೆಂಗಿನಕಾಯಿ ಅದು ಇದು ಬೇಡದೇ ಇರೋ ವಸ್ತುಗಳನ್ನೆಲ್ಲ ಹಾಕ್ಕೊಂಡು ಇಟ್ಕೊಂಡಿದ್ದಾರೆ ಇಲ್ಲಿ. ಆವಾಗಿನ ಮೆಮೊರಿನೇ ಒಂಥರ ಚಂದ, ಚೆನ್ನಾಗಿತ್ತು ಅವಾಗ. ಇಲ್ಲೆಲ್ಲ ಮೇಲ್ಗಡೆ ಬಂದು ಆಟ ಆಡಿಕೊಂಡು, ಅಂದರೆ ಟಿಕ್ಕಿ ಆಟ ಅಂತೆಲ್ಲ ಬರೋದಲ್ಲ, ಏನದು ಸೆಟ್ಟು ಸೆಟ್ಟಾಟ ಎಲ್ಲ ಆಟ ಆಡ್ತಾಯಿದ್ವಿ. ಅದು ಆವಾಗಿನ ಇದೆ ಒಂಥರ ಚೆನ್ನಾಗಿತ್ತು. ಇನ್ನು ಈ ಕಡೆ ಬಂದರೆ welcome ಅನ್ನೋದು ಒಂದು ಸ್ಕ್ರೀನ್ ಹಾಕೋದಿದೆಯಲ್ಲ, ಅದಕ್ಕೆ welcome ಅಂತ ಇದೆ. ಒಳಗೆ ಎಂಟರ್ ಆದರೆ ಮುಂದೆಗಡೆ ಒಂದು ಸಜ್ಜೆ ಇದೆ. ಇನ್ನು ಈ ಕಡೆ ದೇವರ ಮನೆ. ನಮ್ಮಜ್ಜಿ ಲಕ್ಷ್ಮಿ ಕೂರಿಸ್ತಾರಲ್ವ, ಹಾಗಾಗಿ ಮುಖವಾಡ ಯಾವಾಗಲೂ ದೇವರ ಕಳಶದಲ್ಲಿ ಹಾಕೇ ಇರ್ತಾರೆ, ಎತ್ತಿಕ್ಕಕ್ಕೆ ಹೋಗಲ್ಲ ಅದನ್ನು, ದೇವ್ರ ಮನೇಲೇ ಇರುತ್ತೆ. ಇನ್ನು ಈ ಕಡೆ ಸ್ವಲ್ಪ ರೇರಾಗಿ ಯೂಸ್ ಮಾಡುವಂಥ ಪಾತ್ರೆಗಳನ್ನ ಇಟ್ಕೊಂಡಿದ್ದಾರೆ. ಇನ್ನು ಅದು ಅಂಡೆ ಅಂಡೆ ಇಟ್ಕೊಂಡಿದ್ದಾರೆ. ಮತ್ತು ಸುಮಾರು ಐಟಮ್ಸು ಇಲ್ಲಿ ಇಟ್ಕೊಂಡಿದ್ದಾರೆ. ಇನ್ನು ಈ ಕಡೆ ಬಂದು ಒಂದು ಸಜ್ಜೆ ಇದೆಯಲ್ಲ, ಅದರಲ್ಲಿ ಪೂಜೆಗೆ ಬೇಕಾಗಿರೋ ಐಟಮ್ಸ್ನ ಸ್ವಲ್ಪ ಇಟ್ಕೊಂಡಿದ್ದಾರೆ. ಇನ್ನು ಇದಿಷ್ಟೇ ದೇವ್ರ ಮನೆ. ಇನ್ನು ಇದಾದ ನಂತರ ಪೂರ್ತಿ ವ್ಯೂ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ವಾಶ್ರೂಮ್ ಎಲ್ಲಿದೆ ಅಂದ್ಕೊಂಡ್ರಾ, ಇಲ್ಲಿದೆ ನೋಡಿ. ಇದು ಟಾಯ್ಲೆಟು ಮತ್ತಿದು ಬಾತ್ರೂಮು. ಬಾತ್ರೂಮ್ ಅಂದರೆ ನಮ್ಮ ಕಡೆ ಬಚ್ಚಲು ಮನೆ ಅಂತೀವಿ. ನೋಡಿ ಹೇಗಿದೆ. ಹಂಡೆ, ಒಲೆ, ನೀರು. ಈ ನೀರು ಉಯ್ಕೊಂಡ್ರೆ ಏನೋ ಒಂಥರ ಮೈಕೈ ನೋವೆಲ್ಲ ಹೋಗುತ್ತೆ, ಚೆನ್ನಾಗಿರುತ್ತೆ, ರಿಫ್ರೆಶ್ ಆಗಿ ಇರುತ್ತೆ. ಈ ಕಡೆ ಸೌದೆಗಳು ಇಟ್ಕೊಂಡಿದ್ದಾರೆ ಒಲೆ, ನೀರು ಒಲೆಗೆ ಹಾಕೋಕ್ಕೆ. ಮತ್ತು ನೀರು ಯಾವಾಗಲೂ ಸ್ಟಾಕ್ ಆಗೇ ಇರುತ್ತೆ, ಖಾಲಿನೂ ಆಗ್ತಾ ಇರುತ್ತೆ, ಸ್ಟಾಕ್ ಆಗು ಇರುತ್ತೆ.
ಇನ್ನು ಇದಿಷ್ಟೇ ಫ್ರೆಂಡ್ಸ್, ನಮ್ಮ ಅಜ್ಜಿ ಮನೆ home tour ಹೀಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಅಜ್ಜಿ ಮನೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮಸ್ ಮತ್ತೆ ಸಿಗ್ತೀನಿ. Take care, bye friends.